ನಮಸ್ಕಾರ, ನಾನು Ravindra Pant, healthy life YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ನನ್ನ ಕಳೆದ ವಿಡಿಯೋದಲ್ಲಿ ವೀಕ್ಷಕರೊಬ್ಬರು ಹಲ್ಲು ನೋವಿನ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ, ಒಂದು ವಿಡಿಯೋ ಮಾಡಿ ಅಂತ ಕೇಳ್ಕೊಂಡ್ರು. ಆ ಪ್ರಕಾರ ನಮ್ಮ ವೀಕ್ಷಕರ ವಿನಂತಿಯ ಮೇರೆಗೆ ಇವತ್ತಿನ ದಿವಸ ನಾನು ಹಲ್ಲು ನೋವಿನ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅಕ್ಯುಪ್ರೆಷರ್ ಮುಖಾಂತರ ಯಾವ ರೀತಿಯಾಗಿ ನಾವು ಚಿಕಿತ್ಸೆ ಕೊಡ್ಬೋದು ಅಂತೇಳಿ. ಒಂದನೇದ್ದು ಭಾಳ ಇಂಪಾರ್ಟೆಂಟ್, ಸರಿಯಾಗಿ ನೋಡ್ಕೊಡ್ರಿ. ಇಲ್ಲಿ ನಮ್ಮ ಕೈ ಮುಂಭಾಗ ಇದೆ, ಅದು ಇದು ಹಿಂಭಾಗ, ಇದು ಹೆಬ್ಬೆರಳು ಸ್ಟ್ರೇಟಾಗಿ ಕೆಳಗಡೆ ಬರಬೇಕು. ನೋಡಿ ಇಲ್ಲಿ ಈ ಕಡೆ ನಾನು ನಿಮಗೊಂದು ಮಾರ್ಕ್ ಮಾಡಿ ತೋರಿಸ್ತೀನಿ. ಎಸ್ಪೆಷಲಿ ಈ ಅಂಗೈ ಮತ್ತು ಹಿಂಭಾಗ ಎರಡರ ಮಧ್ಯದಲ್ಲಿ ಬರುತ್ತೆ ನೋಡಿರಿ ಈ ಪಾಯಿಂಟ್, ಎರಡರ ಮಧ್ಯದಲ್ಲಿ. ಇಲ್ಲಿ ನೋಡಿ, ಈ ಥರ ನಾನು ನಿಮಗೊಂದು ಪಾಯಿಂಟ್ ತೋರಿಸ್ತಾ ಇದ್ದೀನಿ, ನೋಡಿದಿರಿ. ಸೊ ಈ ಜಾಗದಲ್ಲಿ ನೀವು ಫಸ್ಟ್ ಕ್ಲಾಸಾಗಿ ಪ್ರೆಷರ್ ಹಾಕಿ ಒತ್ತಿ ಮಸಾಜ್ ಮಾಡಬೇಕು. ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಈ ಥರ ಮಾಡಿಕೊಂಡು ಕೈ ಈ ಥರ ಇಟ್ಕೊಳ್ಳಿ. ಇಲ್ಲಿ ಜೋರಾಗಿ ಪ್ರೆಸ್ ಮಾಡಿರಿ, ಸ್ವಲ್ಪ ಜೋರಾಗಿ. ಜೋರು ಹೇಗೆ ಯಾವ ರೀತಿ ಅಂತಂದ್ರೆ ನಿಮಗೆ ಅಲ್ಲಿ ಟೆಂಡರ್ ಪಾಯಿಂಟ್ ಕಾಣುತ್ತೆ, ಅಂದರೆ ನೋವಿನ ಒಂದು ಪಾಯಿಂಟ್ ಸಿಗುತ್ತೆ ನಿಮಗೆ. ಅಲ್ಲಿವರೆಗೂ ಬಿಡಬೇಡ್ರಿ ನೀವು ಹಲ್ಲು ನೋವಿದ್ದವರು. ಆ ಒಂದು ಪಾಯಿಂಟ್ ಎರಡು ಕೈಯಲ್ಲಿ ಬರುತ್ತೆ ಅದು. ಇಲ್ಲಿ ನೋಡಿ, ಈ ಥರ ಜೋರಾಗಿ ಮಾಡಿ, ಜೋರಾಗಿ ಈ ಥರ ಮಾಡೋದ್ರಿಂದ ಏನಾಗ್ತದೆ ಅಂದರೆ ನಿಮಗೆ ಒಂದು ಟೆಂಡರ್ ಪಾಯಿಂಟ್ ಸಿಗುತ್ತೆ ಅಂತ ಹೇಳಿದ್ನಲ್ಲ, ನೋವಿನ ಪಾಯಿಂಟ್ ಸಿಗುತ್ತೆ. ಅದು ನೋವಿನ ಪಾಯಿಂಟ್ ಸಿಕ್ಕಾಗ ಬಿಡಬೇಡಿ, ಅದನ್ನು ಚೆಂದಾಗಿ ಮಸಾಜ್ ಮಾಡಿ, ಒತ್ತಿ, don't worry, ಒತ್ತಿ ಸ್ವಲ್ಪ ಜೋರಾಗಿ. ಎರಡೂ ಕೈಯಲ್ಲಿಯೂ ಕೂಡ ಈ ರೀತಿಯಾಗಿ ಈ ಹೆಬ್ಬೆರಳಿನ ಕೆಳಗಡೆ ಬಂದು ಈ ಪ್ರೆಸ್ ಮಾಡಬೇಕು, ಮಸಾಜ್ ಮಾಡಬೇಕು. ವಂಡರ್ಫುಲ್ ರಿಸಲ್ಟ್ ಇದು, ವಂಡರ್ಫುಲ್ ರಿಸಲ್ಟ್. ಸೊ ಇದು ಒಂದನೇದ್ದು. ಓಕೆ, ಎರಡನೇದು ಕಲರ್ನಲ್ಲಿ ಹೇಳಬೇಕು ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿದೆ, ಇದು ನಮ್ಮ ದೇಹದ ಮುಖದ ಭಾಗ. ಇಲ್ಲಿ ನೋಡಿ ಹೇಳ್ತೇನೆ ನಾನು, ಇಲ್ಲಿ ಒಂದು ನಮ್ಮದು ಕಣ್ಣು ಬರುತ್ತೆ, ಇಲ್ಲಿ ಮೂಗು ಬರುತ್ತೆ, ಇಲ್ಲಿ ಬಾಯಿ. ನೋಡಿ, ಕಣ್ಣಿದೆ, ಮೂಗಿದೆ, ಬಾಯಿದೆ. ಅಂದ್ರೆ ನಮ್ಮ ದೇಹದ ಮುಖದ ಭಾಗ ಈ ಬೆರಳಿನಲ್ಲಿದೆ, ಹೌದಾ? ಸೊ ಬಾಯಿ ಎಲ್ಲಿದೆ? ಇಲ್ಲಿ ಕೆಳಗಡೆ ಇದೆ. ಈ ಸ್ಥಳದಲ್ಲಿ ಬ್ಲ್ಯಾಕ್ ಇಂಕ್ನಿಂದ, ಬ್ಲ್ಯಾಕ್ ಕಪ್ಪು ಬಣ್ಣದಿಂದ ಈ ರೀತಿಯಾಗಿ ದಪ್ಪಾಗಿ ಮಾಡಿ, ಗೊತ್ತಾಯ್ತಲ್ಲ? ದಪ್ಪಾಗಿ ಬ್ಲ್ಯಾಕ್ ಇಂಕ್ನಿಂದ ಸ್ಕೆಚ್ ಪೆನ್ ತೊಗೊಂಡು ಅದನ್ನು ಕೆಲಸ ಮಾಡಬೇಕು. ಒಂದು ಚೆಂದಾಗಿ ಲೈನ್ ಹಾಕಿ, ದಪ್ಪಾಗಿ ಲೈನ್ ಹಾಕಿ. ಇದು ಕಲರ್ ಥೆರಪಿ. ಮೂರನೇದು ಮ್ಯಾಗ್ನೆಟಿಕ್ ಥೆರಪಿ. ನಮಗೆ ಬೇಕಾಗಿರೋದು Star magnet. Star magnet ಅಂದರೆ ಇಲ್ಲಿ ನೋಡಿ, ಇದು ಮುಂದುಗಡೆ ಒಂದು ಸಿಲ್ವರ್ ಚೂಪಾಗಿರುತ್ತೆ, ಒಂದು ಸ್ಟಾರ್ ಟೈಪ್ ಇದೆ ಇದು. ಇದನ್ನು ನಮ್ಮ ST42 ಅಂತ ಹೇಳ್ತಾರೆ, ಸ್ಟಮಕ್ 42 ಅಂತ. ಆ ಸ್ಟಮಕ್ 42 ಬರೋದು ನಮ್ಮ ಮಧ್ಯದ ಬೆರಳಿನಲ್ಲಿ, ಮಧ್ಯದ ಬೆರಳು ಹಿಂಭಾಗ, ಇದು ಮುಂಭಾಗ, ಇದು ಹಿಂಭಾಗ. ಇದು ಎಕ್ಸಾಕ್ಟ್ ಎಲ್ಲಿ ಬರುತ್ತೆ ಅಂತಂದರೆ ನಿಮಗೆ ತೋರಿಸ್ತೀನಿ. ಈ ಫಸ್ಟು ಜಾಯಿಂಟ್ ಇದೆ ಇಲ್ಲಿ, ಇಲ್ಲಿ ಉಗುರಿನ ಕೆಳಗಡೆ ಮತ್ತೊಂದು ಜಾಯಿಂಟ್ ಇದೆ ಇಲ್ಲಿ, ಪೂರ್ಣ ಕೆಳಗಡೆ. ಇವೆರಡರ ಮಧ್ಯದಲ್ಲಿ ಒಂದು ಪಾಯಿಂಟ್ ಇಡಿ, ಸೊ that 3 point ಆಯಿತು. ನೆಕ್ಸ್ಟು ಇದರಲ್ಲಿ ಮಧ್ಯದ ಒಂದು ಪಾಯಿಂಟು, ಇದರಲ್ಲಿ ಮಧ್ಯದಲ್ಲಿ ಒಂದು ಪಾಯಿಂಟು, 5 ಪಾಯಿಂಟ್ಸ್ ಇದೆ ಇದರಲ್ಲಿ. ಇಲ್ಲಿ ಉಗುರಿನ ಕೆಳಗಡೆ ಏನಿದೆ ಅಲ್ಲ ಅದು ಒಂದನೇದ್ದು, ಅದ್ರ ಪಕ್ಕದಲ್ಲಿರೋದೇ ಎರಡನೇದ್ದು. ಅಂದರೆ ಇದು ಸ್ಟಮಕ್ 45 ಅಂಥೇಳಿ, ಅದರ ಕೆಳಗಡೆ ಇರೋದೇ ಸ್ಟಮಕ್ 45, 44 ಸಾರಿ. ಉಗುರಿನ ಕೆಳಗಡೆ ಇರೋದು ಸ್ಟಮಕ್ 45, ಅದರ ನೆಕ್ಸ್ಟ್ ಕೆಳಗಡೆ ಇರೋದೇ ಸ್ಟಮಕ್ 44. ಆ ಪಾಯಿಂಟಿಗೆ ನಮ್ಮ ಈ ಮ್ಯಾಗ್ನೆಟನ್ನು, ಅಂದರೆ ಸ್ಟಾರ್ ಮ್ಯಾಗ್ನೆಟನ್ನು ಹಚ್ಚಬೇಕು. ನೋಡಿ, ಹಚ್ಚಿ ತೋರಿಸ್ತಾ ಇದ್ದೇನೆ ಈ ಜಾಗದಲ್ಲಿ. ಪೇಪರ್ ಟೇಪ್ ಸಹಾಯದೊಂದಿಗೆ ನಾನು ಆ ಸ್ಟಾರ್ ಮ್ಯಾಗ್ನೆಟನ್ನು ಸ್ಟಮಕ್ 44ಗೆ ಹಚ್ಚಿದೆ. ಇದನ್ನು ನೈಟ್ ಟೈಮ್ ಹಚ್ಚಬೇಕು, ಬೆಳಗ್ಗೆ ಎದ್ದು ತೆಗಿಬೇಕು. ರೀಯೂಸ್ ಮಾಡಬೇಕು, ಇದನ್ನು ರೀಯೂಸ್ ಮಾಡೋಕ್ಕೆ ಬರುತ್ತೆ, ಮಾಡ್ಬೋದು. ಅಕಸ್ಮಾತ್ ನೀವು ಹೇಳ್ತೀರ, ಇನ್ನು ನನ್ನ ಹತ್ರ ಸ್ಟಾರ್ ಮ್ಯಾಗ್ನೆಟ್ ಇಲ್ಲರಿ, ಬಯಲ್ ಮ್ಯಾಗ್ನೆಟ್ ಇಲ್ಲ ಅಂತೀರಿ. Don't worry, star magnet ಇಲ್ಲ ಅಂತಂದರೆ ಎಲ್ಲರ ಮನೆಯಲ್ಲಿ ಮೆಂತೆ ಅಂತೂ ಇದ್ದೇ ಇರುತ್ತೆ. ಮೆಂತೆ ಕಾಳನ್ನು ಈ ರೀತಿಯಾಗಿ ಅದೇ ಒಂದು ಪೇಪರ್ ಟೇಪಿಗೆ ಹಚ್ಕೊಳ್ಳಿ. ಓಕೆ, ಮೆಂತೆ ಕಾಳನ್ನು, ಇದೇ ಮೆಂತೆ ಕಾಳನ್ನು ಅದೇ ಸ್ಟಮಕ್ 44ಗೆ ಇಲ್ಲಿ ಹಚ್ಚಬೇಕು. ನೋಡಿ, ಹಚ್ಚಿದೆ ಸ್ಟಮಕ್ 44. ಗೊತ್ತಾಯ್ತಲ್ಲ? ಇದು 4 ಪಾಯಿಂಟ್ಸನ್ನು ಸರಿಯಾಗಿ ತಿಳ್ಕೊಂಡು ಮಾಡಿದ್ದೆ ಆದ್ರೆ ನಿಮ್ಮ ಹಲ್ಲು ನೋವು ಕಡಿಮೆ ಆಗುತ್ತೆ. Don't worry, ಆರಾಮಾಗಿರಿ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಬೇರೊಂದು ಸಮಸ್ಯೆಯೊಂದಿಗೆ ಬರ್ತೀನಿ. ನಮಸ್ಕಾರ.